ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil, ಶ್ರೀ ಶಕ್ತಿ ಸವಿರುಚಿಯಿಂದ. ಇವತ್ತು ಮಂಗಳವಾರ, ಎರಡನೇ ಮಂಗಳವಾರ. ಹೋದ ಮಂಗಳವಾರ ಬಸವಣ್ಣನ ಮಾಡೋ ಡೀಟೇಲ್ ವಿಡಿಯೋ ಹಾಕಿದ್ನಿ. ಇವತ್ತು ಕುರುಗಿ ಪೂಜೆನ ಮಾಡಿದೆವು ನಾವು. ಆ ಥರದ್ದೆಲ್ಲ ವಿಡಿಯೋ, ಅಡುಗೆದು ಮತ್ತು ಪೂಜಾದ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಂಡನು. ಈ ರೀತಿ ಅಡುಗೆ ಇವತ್ತು ನೈವೇದ್ಯ ಆಗಿತ್ತು. ಚಪಾತಿ, ಶಿವಬ್ಯಾಳಿ, ಕಡಬ, ಪಾಲಕ್ ರೈಸ, ಕೋಸಂಬರಿ, ಬಟಾಟಿ ಪಲ್ಯ, ಇದನ್ನು ಎಲ್ಲ ವಿಡಿಯೋ ನಿಮ್ಮೊಂದಿಗೆ ಹಂಚ್ಕೊಳತನು. ಮೊದಲಿಗೆ ಬಸವಣ್ಣಂದು, ಆಮೇಲೆ ದೇವ್ರ ಎಲ್ಲ ಜಗಲಿ ಮೇಲಿನ ಪೂಜೆ ಮಾಡಿ, ಮತ್ತು ಬಸವಣ್ಣನ ಮಾಡಿ ಕಾಸ ಬಸವಣ್ಣನ ಪೂಜೆ ಮಾಡಿ, ಪೂಜೆ ಮಾಡೋ ಕೆಲಸ ಎಲ್ಲ ಪೂರ್ತಿ ಮುಗಿಸ್ ಕಾಸ ದೇವರಿಗೆ ಊದಿನ ಕಡ್ಡಿದು ಎಲ್ಲ ಬೆಳಗ್ಗೆ ಕಾಸ ಮಾಡಿ, ಇದನ್ನು ಒಂದು ಸೈಡ್ ಪೂಜಾದ ಮುಗಿಸ್ ಕಾಸ ಆಮೇಲೆ ಅಡುಗೆ ಮಾಡೋಕೆ ಹೋದ್ನಿ ನಾನು. ಮೊದಲಿಗೆ ಫಸ್ಟ್ಗೆ ಚಿವ್ಬ್ಯಾಳೆ ಅಂದ್ರೆ ತೊಗರಿ ಬ್ಯಾಳೆಯಿಂದ ಮಾಡೋದಿದು. ಕುರ್ಗಿ ಪೂಜಾಕ್ಕೆ ಮೇನ್ ನೈವೇದ್ಯಕ್ಕೆ ಇದನ್ನು ಮಾಡ್ತೇವೆ ನಾವು. ಉತ್ತರ ಕರ್ನಾಟಕದ ಮಂದಿಯೆಲ್ಲ ಇದನ್ನು ಮಾಡ್ತಾರೆ. ಒಬ್ಬೊಬ್ರು ಗೋಧಿ ಹುಗ್ಗಿನೂ ಮಾಡ್ತಾರೆ. ಆದರೂ ಗೋಧಿ ಹುಗ್ಗಿ ಮಾಡಿದ್ರೂ ಇದನ್ನು ಒಂದು ಸ್ವಲ್ಪ ಆದರೂ ನೈವೇದ್ಯಕ್ಕೆ ಮಾಡೇ ಮಾಡ್ತಾರೆ. ಒಂದು ಬೌಲ್ನಷ್ಟು ತೊಗರಿಬೇಳೆ ತೊಗೊಂಡು ಕಾಸ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿ ಕಾಸ ಈ ರೀತಿ ಕಲರ್ ಚೇಂಜ್ ಆಗೋ ಮಟ್ಟ, ಗೋಲ್ಡನ್ ಕಲರ್ ಬರೋ ಮಟ್ಟ ಹುರಿದಿನಿ ನಾನು. ಅದು ಹುರಿದ ಕಾಸ ತೆಗೆದಿಟ್ಕೊಂಡು ಕುಕ್ಕರ್ಗೆ ಮತ್ತು ಅವಂತು ಹುರಿದಿದ್ದ ಬೇಳೆ ಏನಿರ್ತಲ್ಲ ಈ ರೀತಿ ಹಾಕಿ ಕಾಸ ಅದಕ್ಕೊಂದು ಎರಡು ಮೂರು ಲೋಟದಷ್ಟು ನೀರು ಹಾಕಿ, ನಾವೇನು ಅಳತಿ ಏನು ಮಾಡಿರಂಗಿಲ್ಲ, ಮೀಡಿಯಮ್ ಅಷ್ಟು ನೋಡಿ ಒಂದು ಎರಡು ಮೂರು ಲೋಟದಷ್ಟು ಹಾಕಿ ಕಾಸ ಇದನ್ನು ಒಂದು ಎರಡು ಸೀಟಿ ಕುದಿಸೋದಿರ್ತೈತಿ. ನಾನು ಮರೆತು ಕಾಸ ಮೂರು ಸೀಟಿ ಆಗಿಬಿಟ್ಟು ಒಂದು ಸ್ವಲ್ಪ ಬ್ಯಾಳೆ ಭಾಳ ಕುದ್ದಿದ್ದು, ಅದಕ್ಕೇನು ಪರವಾಗಿಲ್ಲ. ಒಂದು ಬೌಲ್ ಬ್ಯಾಳೆ ತೊಗೊಂಡಿದ್ದೆ ನಾನು, ಒಂದು ಬಟ್ಟಲ್ದಷ್ಟು ಬೆಲ್ಲ ಹಾಕಿ ಕಾಸ ಆ ಬ್ಯಾಳೆ ಅದಕ್ಕೆ ಹಾಕಿ ಕಾಸ ಒಂದು ಸ್ವಲ್ಪ ಕುದಿಸ್ರೆ ಅದು ರೆಡಿ ಆಯಿತು ಶಿವಬ್ಯಾಳೆ. ಆಮೇಲೆ ಇದಕ್ಕೆ ಕಡುಬು ಅಂತ ಕಾಸು ಮಾಡ್ತೇವೆ ನಾವು ಅಕ್ಕಿ ಹಿಟ್ಟಿಲೆ. ಒಂದು ವಾಟೆದಷ್ಟು ನೀರು ಇಟ್ಟು ಕಾಸ ಅದಕ್ಕೆ ಅಕ್ಕಿ ಹಿಟ್ಟು ಅದು ಹೆಸ್ರು ಕುದಿ ಬಂದ ಕೂಡಲೇ ಅಕ್ಕಿ ಹಿಟ್ಟು ಹಾಕಿ ಕಾಸ ಈ ರೀತಿ ತಿರುಗಬೇಕು ಗಟ್ಟಿಗೆ ಆಗೋ ಮಟ್ಟ. ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕು ಅದಕ್ಕೆ, ಅಂದ್ರೆ ಅವ್ನ ಕಡುಬಿನ ರೌಂಡ್ ರೌಂಡ್ ಆಕಾರ ಆಗಬೇಕವ ಅಕ್ಕಿ ಹಿಟ್ಟಲೆ ಮಾಡಿದ್ದು ಇದ ಮೇನ್ ಇದು. ಈ ರೀತಿ ಹಿಟ್ಟು ಉಕ್ಕರಿಸಿ ಕಾಸ ಅವನೊಂದು ಸ್ವಲ್ಪ ಆರಿದ್ದಿಂದ ತೆಳಗೆ ಒಂದು ಸ್ವಲ್ಪ ನೀರು ಹಚ್ಚಿ ನಾದ್ಕೊಂಡು ಈ ರೀತಿ ರೌಂಡಾಗ ಮಾಡ್ಕೋಬೇಕು ಅವನ. ಮತ್ತು ಅದ ಬೊಗೋಣಿ ಒಳಗೆ ನೀರು ಹೆಸರು ಇಷ್ಟು ಇಟ್ಟು ಕಾಸ ಇವನು ಒಂದು ಕುದಿ ಕುದಿಸ್ಬೇಕು ಒಂದು ಐದು ನಿಮಿಷ. ಕುದಿಸಿ ಕಾಸ ಹಿಟ್ಟು ತೆಗಿಬೇಕು. ಅದನ್ನು ತೆಗೆದು ಒಂದು ಸ್ವಲ್ಪ ಕೈ ನೀರು ಹಚ್ಕೊಂಡು ಬಿಸಿ ಇರ್ತನೂ ನಡಿತೈತಿ, ಆರಿದ್ದಿಂದ ನಡಿತೈತಿ. ಒಂದು ಸ್ವಲ್ಪ ಮಿಜ್ಕೊಂಡು ಕಾಸ ಅಂದ್ರೆ ಎರಡು ಸಲ ನಾದಿ ಒಂದು ಸ್ವಲ್ಪ ಮಿಜ್ಜಿ ಮಾಡಿದ್ರನ ಮೆತ್ತಗೆ ಚಲೋ ಆಗ್ತಾವು. ಈ ರೀತಿ ರೌಂಡ್ ರೌಂಡ್ ಆಕಾರ ಮಾಡಿ ಕಾಸ ನಾವು ಗ ಗುಂಡುಗ ಗುಂಡುಗ ಮಾಡಿ ಇಟ್ಕೊಂಡ್ಬಿಡ್ಬೋದು. ಇದನ್ನು ಶಿವಬ್ಯಾಳೆ ಜೋಡಿನ ಇದು ಕುರುಗಿ ಪೂಜಾಕ್ಕೆ ಇದನ್ನು ಮೇನ್ ಮಾಡಿರ್ತೇವೆ. ಈ ರೀತಿ ನೋಡ್ರಿ ರೌಂಡ್ ರೌಂಡ್ ಮಾಡಿ ಇಟ್ಕೊಂಡು ನಾನು. ಆಮೇಲೆ ಶಾಂಡಿ ಕರೆದು ಇಟ್ಕೊಂಡು ಒಂದೊಂದು ಅಡುಗೆ ಮಾಡಿ ಇಟ್ಕೊಂಡು ನಾನು. ಒಮ್ಮೆ ಎಲ್ಲ ಆಗಂಗಿಲ್ಲ ಅಂತ ಕಾಸ ಅಡುಗೆ ಮಾಡ್ಕೊಂಡು ಅಡುಗೆ ಮಾಡಿ ಕಾಸನ ಕುರ್ಗಿ ಪೂಜೆ ಮಾಡೋನು ಅಂತ ನಾನು ಗಿರ್ಜಾ ಮಾತಾಡ್ಕೊಂಡು ಶಾಂಡಿ ಕರೆದ ಕಾಸು ಚಪಾತಿ ಮಾಡೀನಿ, ಮೆಂತ್ಯ ಪಲ್ಯ ಪರೋಟ ಮಾಡೀನಿ. ಈ ಥರದ ಡೀಟೇಲ್ ವಿಡಿಯೋ ನಾನು ಹಾಕೇ ಇಲ್ಲ, ಒಂದು ದಿವ್ಸ ಯಾವಾಗಾದರೂ ಹಾಕ್ತಾನು. ಆಮೇಲೆ ಪಾಲಕ್ಕಿತ್ತು, ಅದ್ರ ಸಂಬಂಧ ಒಂದು ಸ್ವಲ್ಪ ನೈವೇದ್ಯಕ್ಕೂ ಆತು, ಬಸ್ ಪ್ರಕಾಶದಾನ ಅವಂಗೂ ಉಣ್ಣಾಕು ಆತು. ಎಲ್ಲ ಆತಂತೆ ಕಾಸು ನಾನು ಒಂದು ಸ್ವಲ್ಪ ಪಾಲಕ್ ರೈಸ್ ಮಾಡಿದ್ನಿ. ಅದ್ರದ್ದು ಡೀಟೇಲ್ ವಿಡಿಯೋ ನಾನು ಹಿಂದಿನ ವಿಡಿಯೋದೊಳಗೆ ಹಾಕಿದನು. ಇವಾಗನೂ ನಿಮ್ಗೊಂದು ಸ್ವಲ್ಪ ಸ್ವಲ್ಪ ಹಾಕಿದನು. ಅದೇನು ಕುದಿಸ್ ಕಾಸ ಅದು ರುಬ್ಕೊಂಡು ಒಂದು ಸ್ವಲ್ಪ ಎಣ್ಣೆ, ಒಂದು ಸ್ವಲ್ಪ ತುಪ್ಪ, ಆಮೇಲೆ ಸಾಜೀರಿಗೆ ಉಟ್ಜೀರಿಗೆ ಹಾಕ್ಯಾಸ ಒಂದೆರಡು ಗೋಡಂಬಿ ಮತ್ತು ವೆಜಿಟೇಬಲ್ ಅನ್ನತ್ತೆ ಗಜ್ರಿ, ಬಟಾಟಿ, ಉಳ್ಳಾಗಡ್ಡಿದು ಒಂದು ಚಮಚದಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ಆಮೇಲೆ ಅರಿಶಿನ, ಹಿಂಗ ಇದನ್ನೆಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಂಡು ಅದೇನು ಪಾಲಕ್ ಕುದಿಸಿ ಬೇಯಿಸಿ ರುಬ್ಕೊಂಡಿರ್ತವಲ್ಲ ಅದನ್ನ ಪೇಸ್ಟ ಒಂದು ಸ್ವಲ್ಪ ಹಾಕಿ ಒಂದು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡಿ ಕಾಸ ಅನ್ನ ಮಾಡಿ ಏನಿಟ್ಟಿರ್ತವಲ್ಲ ಉದುರುಗ ಅದನ್ನು ಕಲಿಸ್ಕೊಂಡ್ರೆ ಪಾಲಕ್ ರೈಸ್ ರೆಡಿ ಆಯಿತು. ಇದ್ರದ್ದು ಫುಲ್ ಡೀಟೇಲ್ ವಿಡಿಯೋ ಬೇಕಂದ್ರೆ ಹಿಂದಿನ ವಿಡಿಯೋದೊಳಗೆ ಐತ್ರಿ, ಅದನ್ನು ಮಾಡಿದೆ ನಾನು. ಅದ್ರೊಳಗೆ ನಿಮಗೆಲ್ಲ ನೋಡ್ರಿ ಗೊತ್ತಾಗ್ತೈತಿ. ಇವಾಗ ನಿಮಗೆ ಕನ್ಫ್ಯೂಸ್ ಆದ್ರೆ ಅದ್ರೊಳಗೂ ಫುಲ್ ಡೀಟೇಲ್ ವಿಡಿಯೋನು ಮಾಡಿ ಹಾಕಿದನು, ಅಲ್ಲಿ ನೋಡಿದ್ರೆ ಗೊತ್ತಾಗ್ತೈತಿ. ಇದರ ಈ ರೀತಿ ಪಾಲಕ್ ರೈಸ್ ಆಯಿತು. ಆಮೇಲೆ ಬಟಾಟಿ ಪಲ್ಯ, ಆಮೇಲೆ ಬ್ಯಾಳಿ, ಕೋಸಂಬರಿ, ಶಾಂಡ್ಗಿ, ಆಮೇಲೆ ಚಪಾತಿ, ಹಾಲು, ಇದೆಲ್ಲ ಇಷ್ಟು ನೈವೇದ್ಯಕ್ಕೆ ರೆಡಿ ಮಾಡಿ ಇಟ್ಟು ಕಾಸ ನಾವು ಗಿರ್ಜಾಗೋ ಮನ್ಯಾಗ ಕುರ್ಗಿ ಪೂಜೆ ಮಾಡಿರ್ತೇವೆ. ಒಂದೇ ಕಡೆ ಇಬ್ಬರು ಅಂತ ಕಾಸ ಒಂದೇ ಕುರ್ಗಿ ಸಂಬಂಧ. ಇದು ನೋಡ್ರಿ ಕುರ್ಗಿ, ಪ್ರತಿ ವರ್ಷ ಎರಡನೇ ಮಂಗಳವಾರ ಕುರ್ಗಿ ಪೂಜೆ ಮಾಡಿರ್ತೇವೆ. ಇದ ಕುರ್ಗಿ. ಇದನ್ನು ಉತ್ತರ ಕರ್ನಾಟಕದ ಮಂದಿ ಎಲ್ಲ ಏನು ಬಿತ್ತನೆ ಕೆಲಸ ಆಗ್ತೈತ್ಲ, ಇವಾಗಂದ್ರೆ ಆಷಾಢ ಮಾಸಕ್ಕಂದ್ರೆ ಬಿತ್ತನೆ ಕೆಲಸ ಎಲ್ಲ ಮುಗಿದಿರ್ತಾವು. ಇವಾಗ ಕುರ್ಗಿ ಪೂಜೆ ಮಾಡ್ತಾರು. ಬಿತ್ತನೆ ಕೆಲಸ ಮುಗಿದು ಕೂಡಲೇ ಕುರ್ಗಿ ಪೂಜೆ ಮಾಡ್ತಾರು. ಪೂಜೆ ಮಾಡಾಕ ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ಲು ಗಿರಿಜಾ. ನಾನು ಸೀರೆ ಉಡಿಸ್ರಾತಂತೆ ಕಾಸ ಹೋಗಿದ್ದು. ಈ ರೀತಿ ಅದನ್ನು ಮೇಲ್ಗಡೆ ಒಂದು ಹಗ್ಗಕ್ಕೆ ಕಟ್ಟಿ ಕಾಸ ಮಾಡಿರ್ತಾರು. ನಾವು ಇದಕ್ಕೆ ದೇವ್ರದ್ದು ಮುಖ ಹಾಕಿರ್ತೇವೆ, ಗೌರಿ ಮುಖ. ಮೊದಲಿಗೆ ಈ ಹಿಟ್ಟು ಏನದು ಗಂಟು ಕಾಣತೈತಲ್ಲ, ಅದು ಜೋಳದ ಹಿಟ್ಟ ಉಕ್ಕರ್ಸ್ ಕಾಸ ಐದು ಕಡುಬು ಮಾಡಿಟ್ಟಿರ್ತೇವೆ. ಈ ರೀತಿ ನೋಡ್ರಿ ಸೀರೆ ಉಡಿಸ್ ಕಾಸ ಇವೆಲ್ಲ ತಾಳುಗಳು, ಇವನ್ನೆಲ್ಲ ಪೂಜೆ ಮಾಡಿ ಕಾಸ ಬಸವಣ್ಣನ ಅವರು ಮಾಡಿರ್ತಾರು. ಅವರು ಹೋದ ವಾರ ಎರಡು ವಾರ ಆಗಿರ್ತೈತಲ್ಲ, ಎರಡು ವಾರದ್ದು ಬಸವಣ್ಣನ ಮತ್ತು ಆನಿನೂ ಮಾಡಿರ್ತಾರು. ಈ ರೀತಿ ಮಾಡಿ ಕಾಸ ಅವರು ಪೂಜೆ ಎಲ್ಲನೂ ಇಟ್ಟಿರ್ತೇವೆ. ನಾನು ನಮ್ಮ ಮನೇಲೆ ಬಸವಣ್ಣನ ಜಗಲಿ ಮೇಲೆ ಮಾಡ್ತಾನು. ಇವತ್ತು ಕುರ್ಗಿ ಪೂಜೆ ಆಯ್ತ ನಾನು ಅವರು ದೇವ್ರ ಮುಂದಿಟ್ಟು ಮಾಡ್ರು. ಮತ್ತು ಬಿತ್ತಿದ ಏನು ಭತ್ತ ಇರ್ತಾವಲ್ಲ, ನಮ್ಮ ಕಡೆ ಭತ್ತ ಬಿತ್ತವನ್ನ ನಾವು ಭತ್ತ ಹಾಕಿರ್ತೇವೆ. ಒಂದೊಂದು ಕಡೆ ಜೋಳ ಆಮೇಲೆ ಏನೇನು ಬಿತ್ತಾರಲ್ಲ ಅವ್ರು ಆ ಧಾನ್ಯಗಳನ್ನು ಇಟ್ಟಿರ್ತಾರು. ಐದು ಮುಟ್ಗಿ ಮಾಡಿ ಕಾಸು ನಾವು ದೇವ್ರ ಮುಂದೆ ಈ ರೀತಿ ಪೂಜಾ ಆಮೇಲೆ ಭತ್ತ ಎಲ್ಲ ಇಟ್ಟು ಪೂಜೆ ಮಾಡ್ತೇವೆ. ಇದು ಕುರಿಗಾಮನ ಅಲಂಕಾರ ಹಿಂಗಿತ್ತು. ದೇವ್ರಿಗೆ ನಾವು ನಾವು ಹೆಂಗೆ ಅಲಂಕಾರ ಮಾಡ್ಕೋತೇವಲ್ಲ ಅದೇ ರೀತಿ ದೇವ್ರಿಗೆ ಅಲಂಕಾರ ಮಾಡ್ರೆ ಭಾಳ ಪ್ರೀತಿ. ನಾವು ಪ್ರತಿ ವರ್ಷವೂ ಇದೇ ರೀತಿ ಅಲಂಕಾರ ಮಾಡೇ ಪೂಜೆ ಮಾಡಿರ್ತೇವೆ. ನಿಮಗೆ ಎಲ್ಲರಿಗೂ ನಮ್ಮ ಕುರ್ಗಿ ಪೂಜಾದ್ದು ಎಲ್ಲ ವಿಡಿಯೋ ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಮತ್ತು ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತೆ ಅಂತ ತಿಳ್ಕೊಂಡನು. ಎಲ್ಲರೂ ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. ಇದು ಒಂದು ಸ್ವಲ್ಪ ಲಾಂಗ್ ವಿಡಿಯೋ ಆಗೈತಿ, ಅಂದರೆ ದೇವ್ರದ್ದು ಮತ್ತು ನೈವೇದ್ಯದ್ದು ವಿಡಿಯೋ ನಾನು ಸ್ವಲ್ಪ ಲಾಂಗ್ ವಿಡಿಯೋ ಆಗೈತಿ. ಎಲ್ಲರೂ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ, ನನ್ನ ಚಾನಲ್ ಮೇಲೆ ಹೀಗೆ ಇರಲಿ. ಯಾರು ಫಸ್ಟ್ ಟೈಮ್ ನೋಡತ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. Thank you so much.